ಅದನ್ನು ಎಲ್ಲಿ ಸರಿ, ಅದು ರೊಕ್ಕ ಬೇಕಲ್ರಿ. 65,000 ಕೋಟಿ ರೂಪಾಯಿ ಬೇಕು ಒಂದು ವರ್ಷಕ್ಕೆ. ಅವರು ಅದಕ್ಕೆ 1,13,000 ಕೋಟಿ ರೂಪಾಯಿ ಸಾಲ ತೆಗಿಲಾಕತ್ತಾರ. ಹೋದ ಮೊನ್ನೆ ಬಜೆಟ್ನಾಗ ಅನುಮತಿ ತೊಗೊಂಡಾರ 1,16,000 ಕೋಟಿ. ಅಂದಾಗ ಕರ್ನಾಟಕದ ಭಾಳ ಚಿಂತಾಜನಕ ಐತಿ. ಇನ್ನು ಭಗವಂತ ನಮ್ಮ ಕೇಂದ್ರ ಹೈಕಮಾಂಡ್ ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಒಂದು ರೀತಿ ಆಶೀರ್ವಾದ ಮಾಡಿ ಆದಷ್ಟು ಇಂಥ ಅಯೋಗ್ಯನ ತೆಗೆದು ಒಳ್ಳೆಯವ್ರನ್ನ ರಾಜ್ಯಾಧ್ಯಕ್ಷ ಮಾಡಿ, ಅಡ್ಜಸ್ಟ್ ಇಲ್ಲಾರ್ದವ್ರ ರಾಜ್ಯಾಧ್ಯಕ್ಷ ಮಾಡಿದ್ರೆ ಪಾರ್ಟಿ ಉಳಿತದೆ. ಇಲ್ಲಿಕಂದ್ರೆ ಪಾರ್ಟಿ ಆ ಅಯೋಧ್ಯೆ ರಾಮ ಮಂದಿರ ರಾಮನೇ ಬಂದು ಇದನ್ನು ರಕ್ಷಣೆ ಮಾಡ್ಬೇಕಟ್ಟೆ.
BJP JDS ಹಾಲು ಸಕ್ಕರೆ ಇದ್ದಂಗೆ, ಮುಂದೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಆರ್ ಅಶೋಕ್ ಅವರು ಹೇಳಿದ್ದಾರೆ.
ಯಾರು ಹಾಲು ಸಕ್ಕರೆ ಐತೋ ಹಾಲು ಉಪ್ಪು ಐತೋ ಬರೀ ಸ್ಟೇಜ್ ಮುಂದೆ ಮಾತಾಡ್ತಾರೆ. ಹಿಂದೆ ಡಿಕೆ ಇವ್ರನ್ನ ಕುಮಾರಸ್ವಾಮಿನ ಹೆಂಗೆ ಮುಗಿಸ್ಬೇಕಂತ ಒಳಗೆ ಪ್ಲ್ಯಾನ್ ಮಾಡ್ತಾರೆ.
ಯಾರು ಸರ್?
ಅದೇ ಇದೇ ಅಪ್ಪ ಮಕ್ಕಳು, ಆ ಅಪ್ಪ ಮಕ್ಕಳು ಮುಗಿಸ್ಬೇಕಂತ, ಈ ಅಪ್ಪ ಮಕ್ಕಳು ಇದೇ ನಡೆದೈತಿ. ಅಪ್ಪ ಮಕ್ಕಳದೇ ದಂಧೆ ಬಾಳ್ರಿ.
ಸರ್ ಈಗ
ಅದನ್ನು ಎಲ್ಲಿ ಸರಿ, ಅದು ರೊಕ್ಕ ಬೇಕಲ್ರಿ. 65,000 ಕೋಟಿ ರೂಪಾಯಿ ಬೇಕು ಒಂದು ವರ್ಷಕ್ಕೆ. ಅವರು ಅದಕ್ಕೆ 1,13,000 ಕೋಟಿ ರೂಪಾಯಿ ಸಾಲ ತೆಗಿಲಾಕತ್ತಾರ. ಹೋದ ಮೊನ್ನೆ ಬಜೆಟ್ನಾಗ ಅನುಮತಿ ತೊಗೊಂಡಾರ 1,16,000 ಕೋಟಿ. ಅಂದಾಗ ಕರ್ನಾಟಕದ ಭಾಳ ಚಿಂತಾಜನಕ ಐತಿ. ಇನ್ನು ಭಗವಂತ ನಮ್ಮ ಕೇಂದ್ರ ಹೈಕಮಾಂಡ್ ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಒಂದು ರೀತಿ ಆಶೀರ್ವಾದ ಮಾಡಿ ಆದಷ್ಟು ಇಂಥ ಅಯೋಗ್ಯನ ತೆಗೆದು ಒಳ್ಳೆಯವ್ರನ್ನ ರಾಜ್ಯಾಧ್ಯಕ್ಷ ಮಾಡಿ, ಅಡ್ಜಸ್ಟ್ ಇಲ್ಲಾರ್ದವ್ರ ರಾಜ್ಯಾಧ್ಯಕ್ಷ ಮಾಡಿದ್ರೆ ಪಾರ್ಟಿ ಉಳಿತದೆ. ಇಲ್ಲಿಕಂದ್ರೆ ಪಾರ್ಟಿ ಆ ಅಯೋಧ್ಯೆ ರಾಮ ಮಂದಿರ ರಾಮನೇ ಬಂದು ಇದನ್ನು ರಕ್ಷಣೆ ಮಾಡ್ಬೇಕಟ್ಟೆ.
ಬಿಜೆಪಿ JDS ಹಾಲು ಸಕ್ಕರೆ ಇದ್ದಂಗೆ, ಮುಂದೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಆರ್ ಅಶೋಕ್ ಅವರು ಹೇಳಿದ್ದಾರೆ.
ಯಾರು ಹಾಲು ಸಕ್ಕರೆ ಐತೋ ಹಾಲು ಉಪ್ಪು ಐತೋ ಬರೀ ಸ್ಟೇಜ್ ಮುಂದೆ ಮಾತಾಡ್ತಾರೆ. ಹಿಂದೆ ಡಿಕೆ ಇವ್ರನ್ನ ಕುಮಾರಸ್ವಾಮಿನ ಹೆಂಗೆ ಮುಗಿಸ್ಬೇಕಂತ ಒಳಗೆ ಪ್ಲ್ಯಾನ್ ಮಾಡ್ತಾರೆ.
ಯಾರು ಸರ್?
ಅದೇ ಇದೇ ಅಪ್ಪ ಮಕ್ಕಳು, ಆ ಅಪ್ಪ ಮಕ್ಕಳು ಮುಗಿಸ್ಬೇಕಂತ, ಈ ಅಪ್ಪ ಮಕ್ಕಳು ಇದೇ ನಡೆದೈತಿ. ಅಪ್ಪ ಮಕ್ಕಳದೇ ದಂಧೆ ಬಾಳ್ರಿ.
ಸರ್ ಈಗ.